ಸ್ಟುಡಿಯೋ ಮಾಡಿದಾಗ ಯಾಕೋ ಸ್ಟುಡಿಯೋ ಸ್ವಲ್ಪ ಸ್ಲೋ ಡೌನ್ ಆದಾಗ ಯಾವ ರೀತಿಯಾಗಿ ನಾನು ಇದನ್ನು ಪ್ರಮೋಟ್ ಮಾಡ್ಬೋದು, ನನಗೆ ಗೊತ್ತಿರೋದು ಮಾತೊಂದೇ.
ಹ್ಮ್
So why not get into podcasting ಅಂತ ಅಂದ್ಕೊಂಡು ಪಾಡ್ಕಾಸ್ಟಿಗೆ ಇಳಿದು that is how I got into digital.
ಹ್ಮ್
ಎಲ್ಲೋ ಜೋಗಪ್ಪ ನಿನ್ನರಮನೆ.
ಕಲೆಗಾರಿಗೆಲ್ಲ ಎಷ್ಟು ಬೆಲೆ ಕೊಡ್ಬೇಕಂತ ಎಂಥವ್ರಿಗೂ ಅನ್ಸುತ್ತೆ ಇಲ್ಲಿ.
Thank you thank you. Husband central government, so ಹಾಗಾಗಿ ವಿಪರೀತ ಸ್ಪೆಂಡ್ ಮಾಡೋಕೆ ನಮ್ಮ ಹತ್ರ ಇರ್ತಿರ್ಲಿಲ್ಲ.
okay. ಹಾಂ ಹಾಂ ಹಾಂ.
ಇದು ಮಾಡಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷನೇ ಆಗಿರ್ಬೋದು ಅನ್ಸುತ್ತೆ.
ಮಧುಮಂಚಕೆ ವಿಧಿ ಹನ್.
ಇದು ಬುದ್ಧ ಕೊಂಡ್ಕೊಂಡಿರೋದು ನಾನು ಲದಾಖಲ್ಲಿ.
ಓಹೋ, ಓಕೆ.
ನಾನು ನನ್ನ ಕೋ ಸಿಸ್ಟ್ರು ಕೊಂಡ್ಕೊಂಡಿದ್ದಿದ್ದು ಬುದ್ಧ, ಏಳುವರೆ ಸಾವಿರದ ಬುದ್ಧ.
ಯಾಕಂದ್ರೆ ಡಾಕ್ಟರ್ ಮಗಳು ಟೀಚರ್ ಆಗಿದ್ದು ನೀವು, ಇವಾಗ teacher turn become a content creator in social media.
ಹೌದು, S.
ಇಲ್ಲಿ ಬಂದ್ರೆ ಯಾರಿಗೂ ಬಿಟ್ಟೋಗ್ಬೇಕಂತ ಮನ್ಸಾಗಲ್ಲ, ಆ ರೀತಿ ಇದೆ.
ಹಾ, ಅದೊಂದು ಖುಷಿ ಅನ್ಸುತ್ತೆ. ಯಾರಾದರೂ ಹೇಳ್ತಾರೆ, ಬಂದವರೆಲ್ಲ ಹೇಳ್ತಾರೆ, ಮೆಟಲ್ ವರ್ಕಲ್ಲಿ ಅವ್ರು ಮಾಡಿರೋದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮ್ಯೂಸಿಷಿಯನ್ಸನ್ನ. ಅಂತೂ ಏನನ್ನು ವೇಸ್ಟ್ ಮಾಡಲ್ಲ. He believes totally sustainable ಲಿವಿಂಗಲ್ಲಿ ಅವ್ರು ಟೋಟಲ್ ಆಗಿ ಟ್ರಸ್ಟ್ ಮಾಡ್ತಾರೆ. ಸೊ ಬೆಳಕು ಬರೋದ್ರಿಂದ ಗಿಡಗಳೆಲ್ಲ ಥ್ರೈವ್ ಆಗುತ್ತೆ, ಇಲ್ಲಾಂದ್ರೆ ಥ್ರೈವ್ ಆಗೋದು ತುಂಬ ಕಷ್ಟ ಇರುತ್ತೆ.
ಹೌದು.
ಇಲ್ಲ ಬರೀ ನೀರಲ್ಲಿಟ್ಟು ಮನಿ ಪ್ಲಾಂಟ್ ಒಂದೊಂದು ಥ್ರೈವ್ ಮಾಡಿಸ್ಬೋದು. ಆಕ್ಚುಲಿ ನಮ್ಮ ಮಾವನವರು ನನ್ನ ಜೀವನದ ಗುರುಗಳು. ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಎಲ್ಲಾನು ಬರಲ್ಲಮ್ಮ, ಬಾ ಮೇಲ್ಗಡೆ ಹೋಗೋಣ ಬನ್ನಿ.
ಇದು ಶಶಿ ಮಾಡಿದ್ದ?
ಬೇಕಾದಷ್ಟು ವಿಷಯ. ಹೌದಮ್ಮ, ಇದು ತಗೊಂಡಿದ್ದು, ಇದಕ್ಕೆ ಎಕ್ಸ್ಟೆನ್ಷನ್ ಆನ್ ಮಾಡ್ಕೊಟ್ಟ.
ಹಾ, ಓಕೆ.
ಇನ್ನೂ ಮಾಡಿರೋದು ಬೇಕಾದಷ್ಟು ಡಾಕ್ಸೈಡ್.
ಮನೆಗಳು ಯಾರು ಇಷ್ಟಪಡಲ್ಲ ರೆಡ್ ಆಕ್ಸೈಡ್.
ಹೌದು
ನೀವೇನು ಇದನ್ನೇ ಎಷ್ಟು ಶೈನ್ ಆಗಿ ಇಟ್ಕೊಂಡಿದ್ದೀರಾ?
ಹೌದು, ಅಂದ್ರೆ ಇದು ಆ್ಯಕ್ಚುಲಿ ಶೈನಿಂಗ್ ಇರ್ತಿರ್ಲಿಲ್ವೋ ಏನೋಮ್ಮ. ನನ್ನ ತಂದೆ ಒಂದು ಇಪ್ಪತ್ತು ವರ್ಷದ ಹಿಂದೆನೇ ಒಂದ್ಸಲ ಪೇಂಟ್ ಮಾಡಿಸ್ಬಿಟ್ರು. ಯಾಕಂದ್ರೆ ಅವರಿದ್ರು, ಅವ್ರಿಗೆ ಅದು ನೋಡಿ ಬೇಜಾರಾಗಿತ್ತು ಏನೋ ಪೇಂಟ್ ಮಾಡಿಸಿದ್ರು. ಬಟ್ ನಾನು ಅದನ್ನು ಏನು ಮಾಡಿದ್ರು ಪೇಂಟ್ ಮಾಡಿಸ್ಲಿಲ್ಲ, ಹಾಗೆ ಉಳಿಸ್ಕೊಂಡಿದ್ದೀನಿ. ಬೇಕಾದಷ್ಟು ಪ್ಯಾಚ್ ವರ್ಕ್ ನೀವು ನೋಡ್ಬೋದು, ಅಲ್ಲಲ್ಲಲ್ಲಿ ಪ್ಯಾಚ್ ಇದೆ.
ಹೌದಾ?
That is because ನನಗೆ ಪೇಂಟ್ ಮಾಡಿಸ್ಕೊಳ್ಳೋಕೆ ನಂಗೆ ಇಷ್ಟ ಇರಲಿಲ್ಲ, ಹೀಗೆ ಇರಲಿ, ಒರಿಜಿನಲ್ ಆಗಿರಲಿ ಅಂತ ಹಾಗೆ ಉಳಿಸ್ಕೊಂಡಿದ್ದೀನಿ.
Wow, great. ಇವಾಗ ಬೇಸಿಗೆಲೆಲ್ಲ ತಂಪೆ ತಾನೆ ಈ ಮನೆ?
ಹೌದು, ಸುಮಾರು ತಂಪಾಗಿರುತ್ತಮ್ಮ.
ಇವಾಗ ಹೆಂಗಿದೆ ಗೊತ್ತಾ ಫೀಲು, ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಕೂರ್ಗ್ ಕೂರ್ಗಲ್ಲಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಿದೆ, ಚಳಿ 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 ಆಗ್ತಾ ಇದೆ.
ಹಾಂ ಹೌದು, ಖಂಡಿತ. ಹಾಂ, it is a little cold.
Okay, heart work ಸಕ್ಕತ್ತಾಗಿದೆ. ಡಸ್ಟ್ಬಿನ್ ನೋಡಿ, ಡಸ್ಟ್ಬಿನ್
Dustbin, ಅದ್ರಲ್ಲಿ ಪಾಟ್ ಹೋಲ್ಡರು ಏನು ಬೇಕಾದರೂ ಹೇಳ್ಬೋದು ನೀವು.
ಡಸ್ಟ್ಬಿನ್ ಎಷ್ಟು ಕಲಂಕಾರಿಕವಾಗಿ ಮಾಡಿದ್ದಾರೆ. ಅದಕ್ಕೆ ಹೇಳೋದು, ನಾಗಮಣಿ ಮೇಡಮ್ ಇದ್ದತ್ರ ಎಲ್ಲ ಸ್ಮೈಲ್ ಇರುತ್ತೆ, ನಗು ಇರುತ್ತೆ, ಹಾಡಿರುತ್ತೆ, ಕಲೆನೂ ಕೂಡ ರಾರಾಜಿಸ್ತಾ ಇರುತ್ತೆ ಅಂತ ಹೇಳಿ.
Oh my God, thank you Thank you.
ಇದೆಲ್ಲ ನಿಮ್ಮ ಐಡಿಯಾಸ್.
ಇದು ಮಾಡಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷನೇ ಆಗಿರ್ಬೋದು ಅನ್ಸುತ್ತಮ್ಮ. ಇದನ್ನು ಮಾಡಿ ವೆಲ್ವೆಟ್ ಮೇಲೆ ಆಯಿಲ್ ಪೇಂಟ್, ಅಂದರೆ ಟ್ಯೂಬ್ಸ್ ಪೇಂಟ್ ಬರುತ್ತಲ್ಲ, ಅದರಲ್ಲಿ ಮಾಡಿ ಪೆನ್ದು ನಿಬ್, ಆ ನಿಬ್ಬಲ್ಲಿ ಮಾಡಿರೋವಂಥ ಪೇಂಟಿಂಗ್ ಇದು.
ಓಕೆ. ಹ್ಮ್ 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 ಹ್ಮ್.
ಮೂವತ್ತು ವರ್ಷ ನಾನೇ ಮಾಡಿರೋದಮ್ಮ, ಮೂವತ್ತು ವರ್ಷದ ಹಿಂದೆ ಮಾಡಿರೋದು.
Oh my god.
ಇದು ನನ್ನ ತಂದೆ ಮನೆ ಅಲ್ವಾ, ನನ್ನ ತಂದೆ ಹಾಗೆ ಇಟ್ಕೊಂಡಿದ್ರು. ಒಂದು ಥರ್ಟಿ ಇಯರ್ಸ್ ಆಗಿದೆ.
Okay.
ಇದು ನಾನು ಮಾಡ್ಕೊಂಡಿದ್ದೆ. ಇನ್ನೊಂದು ಪಿಂಕ್ ಕಲರ್ ಮಾಡಿದ್ದೆ. ಕೆಳಗಡೆ ಒಬ್ಬ ಡಾಕ್ಟರ್, ನಮ್ಮ ತಂದೆ ಕ್ಲಿನಿಕ್ ನಡೆಸೋರು, ನಮ್ಮ ತಂದೆ ಡಾಕ್ಟರ್ ಆಗಿದ್ದರು. ಸೊ ಕ್ಲಿನಿಕಲ್ಲಿ ಹಾಕ್ಕೊಂಡಿದ್ದಾರೆ. ಇವತ್ತು ಆ ಡಾಕ್ಟರ್ ಕ್ಲಿನಿಕಲ್ಲಿ ಇದೊಂದಿದೆ, ಇನ್ನೊಂದು pink colour small doggy.
Again doctor ಮೇಡಮ್?
ನನ್ನ ತಂದೆ ಲೈಸೆನ್ಸಿಯೇಟ್ ಇನ್ ಮೆಡಿಕಲ್ ಪ್ರಾಕ್ಟೀಸ್, ಅಂದರೆ ಎಲ್ ಎಂ ಪಿ, ಆಗಿನ ಕಾಲದ ಎಲ್ ಎಂ ಪಿ ಮಾ. ಅಂದರೆ it was not an M B B S, ಒಂದು ಡಿಪ್ಲೊಮೊ ಇನ್ ಮೆಡಿಕಲ್ ಸೈನ್ಸಸ್ ಥರ ಇರ್ತಿತ್ತು. ಸೊ ಅದು ಮಾಡಿಕೊಂಡು ಎಲ್ಲ ಹಳ್ಳಿಗಳಲ್ಲಿ ಕಾಲ ಕಳೆದಿರೋದು ಜಾಸ್ತಿ.
ಯಾಕಂದ್ರೆ ಡಾಕ್ಟರ್ ಮಗಳು ಟೀಚರ್ ಆಗಿದ್ದು ನೀವು, ಇವಾಗ teacher turn become a content creator in social media.
ಹೌದು, S.
ಎಷ್ಟು ರೂಮ್ ಇದೆ ಈ ಮನೇಲಿ?
ಈ ಮನೇಲಿ ಮೂರು ರೂಮ್ಸ್ ಇದೆ ಅಮ್ಮ.
ಓಕೆ,
ಎರಡು ರೂಮ್ ಮೇಲ್ಗಡೆ ಇದೆ, ಇಲ್ಲೊಂದು ರೂಮ್ ಇದೆ.
ಕೆಳಗಡೆ?
ಕೆಳಗಡೆ ಬಾಡಿಗೆ ಕೊಟ್ಟಿದ್ದೀವಿ.
Okay
That is a rented prop rent ಮಾಡಿದ್ದೀವಿ ಆ ಪ್ರಾಪರ್ಟಿನ.
okay
ಅಲ್ಲಿ ಎರಡು ರೂಮ್ ಇದೆ ಅಷ್ಟೇ ಕೆಳಗಡೆ ಮನೆಯಲ್ಲಿ. ಇದೊಂದು ಎಕ್ಸ್ಟೆಂಡ್ ಮಾಡ್ಕೊಂಡಿರೋದು room. You can see my balcony.
this is your balcony.
This is our balcony.
Oh my god, ಏನು ಮಾತಾಡಂಗೆ ಇಲ್ಲ ಮೇಡಮ್, ನಾನಂತೂ ಮಾತಾಡಂಗಿಲ್ಲ.
<laughs> Please.
ಒಂದ್ ಟೈಮ್ ಬನ್ನಿ ಕುತ್ಕೊಳ್ಳೋಣ.
Yeah, I'll sit down here. Can I? ಇಲ್ಲ.
ಶು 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 ಕೂತ್ಕೊಳ್ಳಿ.
Okay okay.
ಓ,
<laughs>
ಪಾಸಿಟಿವ್ ವೈಬ್ಸ್ ಎಲ್ಲ ಇಲ್ಲೇ ಇದೆ ಮ್ಯಾಮ್.
Thank you, thank you.
ಇಲ್ಲಿ ಬಂದ್ರೆ ಯಾರಿಗೂ ಬಿಟ್ಟೋಗ್ಬೇಕಂತ ಮನ್ಸಾಗಲ್ಲ, ಆ ರೀತಿ ಇದೆ.
ಹಾ, ಅದೊಂದು ಖುಷಿ ಅನ್ಸುತ್ತೆ. ಯಾರಾದರೂ ಹೇಳ್ತಾರೆ, ಬಂದವರೆಲ್ಲ ಹೇಳ್ತಾರೆ. ಸೊ ಆಗ ತುಂಬ ಸಂತೋಷ ಆಗತ್ತೆ. ಆ, ಒಂಥರ ಮಾಡಿದ್ದಕ್ಕೂ ಒಂದು ಎಲ್ರಿಗೂ ಒಂದು ಸಂತೋಷ ಕೊಟ್ಟಾಗ there's some sort of an energy that transfers to me too.
ಅಂದ್ರೆ ಮೇಂಟೆನೆನ್ಸ್ ತುಂಬಾ ಕಷ್ಟ ಇದೆ ಮೇಡಮ್, ಸೀರಿಯಸ್ಲಿ ಕಷ್ಟ ಇದೆ.
ಹಾ, ತುಂಬ ಕಷ್ಟ ಇದೆ ಅಮ್ಮ, ತುಂಬ ಕಷ್ಟ ಇದೆ. ಸೊ ಹಸ್ಬೆಂಡು ಆಫ್ ಲೇಟ್ ಟೆನ್ ಮಂತ್ಸಿಂದ ನಾನು ಏನೂ ಮಾಡಿಲ್ಲಮ್ಮ, ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, because ಆಗಲಿಲ್ಲ ನನ್ನ ಕೈಲಿ. I have my own set of issues. So ಇದನ್ನ ನೋಡಿ ಆಸ್ವಾದಿಸ್ಲಿಕ್ಕೂ ಆಗ್ತಿರ್ಲಿಲ್ಲ. ಒಂದಿನ ಇದ್ದಂಗೆ ಆರೋಗ್ಯ ಇನ್ನೊಂದು ದಿನ ಇರ್ತಿರ್ಲಿಲ್ಲ. ಬಟ್ ಮಾಡಿದಾಗ ಇದನ್ನ ಮಾಡಿ almost around three four years ಆಗಿದೆ. ಮಾಡಿದಾಗ ಸಿಕ್ಕಾಪಟ್ಟೆ ನಾಲ್ಕು ವರ್ಷ ಪರ್ಫೆಕ್ಟಾಗಿ ಮೇಂಟೈನ್ ಮಾಡಿದೆ. ಈಗ it's a little difficult, but ಇರೋದ್ರಲ್ಲಿ maintain ಮಾಡ್ಕೊಂಡು ಹೋಗ್ತಾ ಇದ್ದಾರಮ್ಮ ಅವರು.
ಓಕೆ, ಇಲ್ಲ ಅಪ್ಸ್ ಎಲ್ಲ ಇದೆ ಅಂತ ಹೇಳಿದ್ರಲ್ಲ, ಯಾವ್ದೇದು?
ಮಾಡಿ ಮೇಲಮ್ಮ, ಅದು ಹಬ್ಸ್ ಇರೋದು ಮಾಡಿ ಮೇಲೆ, <laughs> ಇನ್ನು ಮೇಲೆ, ಇನ್ನು ಮೇಲೆ.
ಇನ್ನು ಮೇಲೆ ನಾನು ಇಲ್ಲೇನೆ ಅನ್ಕೊಂಡ್ಬಿಟ್ಟೆ ಮ್ಯಾಮು. ಏನೋ ಹೇಳ್ತಾರಲ್ಲ ಕಸದಿಂದ ರಸ ಅಂತ ಹೇಳ್ಬಿಟ್ಟು, ನೋಡಿ ಬಾಟಲಲ್ಲೂ ಕೂಡ ಬೆಳೆಸಿದ್ದಾರೆ.
ಹಾ ಹೌದು, ಎಲ್ಲಾದ್ರಲ್ಲೂ ಏನು ಬಿಟ್ಟಿಲ್ಲಮ್ಮ, ಏನು ಬಿಟ್ಟಿಲ್ಲ. We grown something.
ಅಂದ್ರೆ ನಿಮ್ ಮನೇಲಿ ಏನು ವೇಸ್ಟ್ ಇಲ್ಲ ಅಂದಂಗಾಯ್ತು.
ಏನು ಹಸ್ಬೆಂಡ್ ಅಂತೂ ಏನನ್ನು ವೇಸ್ಟ್ ಮಾಡಲ್ಲ. He believes totally sustainable living ಅಲ್ಲಿ ಅವ್ರು ಟೋಟಲ್ ಆಗಿ ಟ್ರಸ್ಟ್ ಮಾಡ್ತಾರೆ. ಏನನ್ನು ವೇಸ್ಟ್ ಮಾಡಲ್ಲ ಅವರು.
ಓಕೆ
ಅವ್ರ ತಾಯಿ ಥರ, ಅವ್ರ ತಾಯಿನೂ ನಮ್ಮಮ್ಮ ಅತ್ತೆಯವ್ರು ಹಾಗೇನೇನೆ ಒಂಚೂರು ವೇಸ್ಟ್ ಮಾಡಲ್ಲ. ಅದೇ ಥರ ಅವ್ರ ಹಸ್ಬೆಂಡು ಸಹ ಟೋಟಲ್ ಸಸ್ಟೈನಬಲ್ ಲಿವಿಂಗ್. ಏನಾದರೂ ಬಿಸಾಡ್ಲಿಕ್ಕೆ ಮುಂಚೆ ನೂರು ಸಲ ಯೋಚನೆ ಮಾಡ್ತಾರೆ, ಇದು ಎಸಿಬೇಕಾ ಬೇಡವಾ ಅಂತ.
ಓಕೆ, ನಾ ಸಡನ್ ಆಗಿ ತೆಗ್ದಿದೆ ಎಸ್ಬಿಡ್ತೀವಿ ಇವಾಗ.
ಇಲ್ಲ ಇಲ್ಲ, ಆ ಥರ ಇಲ್ಲ.
ಅಂದ್ರೆ ಮನೇಲಿ
ವಾಟೆವರ್, ಈಗ ಫಾರ್ ಎಕ್ಸಾಂಪಲ್ ಏನೋ ಒಂದು ಬಾಟ್ಲ್ ಉಳ್ಕೊಳ್ತು, ಏನೋ ಇಳ್ತು, we will see to it that something is done out of that.
Okay, ಅದೇ ಕ್ರಿಯೇಟಿವ್ ಕ್ರಿಯೇಟಿವ್ ಫ್ಯಾಮಿಲಿ ಅಂತ ಹೇಳ್ಬೇಕು.
ಹಾಂ ಹಾಂ, He is a very creative man, he's a very creative man. ಬನ್ನಿ, please come.
Okay,
So this is a painting here.
oh this painting ಮಾಡಿದ್ರಾ?
ಇದು ಶಶಿ ಹಾಂ, ಇದು ಶಶಿ ಗಿಫ್ಟ್ ಮಾಡಿರೋದು ನನಗೆ.
ಓಕೆ, Nice nice. ಅಂದ್ರೆ ಎಲ್ಲ ಮ್ಯೂಸಿಕ್ ಇರ್ಬೋದು, ಕಲೆನ ಎಷ್ಟ್ ಇಲ್ಲಿ ಬಂದ್ರೆ ಕಲೆಗಾರಿಗೆಲ್ಲ ಎಷ್ಟು ಬೆಲೆ ಕೊಡ್ಬೇಕಂತ ಎಂತವ್ರಿಗೂ ಅನ್ಸುತ್ತೆ ಇಲ್ಲಿ.
ಹಾಂ ಹೌದು ಹೌದು, thank you, Thank you, thank you.
ನಾವ್ ಹೇಳ್ತೀವಿ, ಓ ಹಂಗ ಅದೇನ್ ಮಾಡೋದ, ನಾವು ಮಾಡ್ಬಿಡ್ತೀವಿ ಹಂಗೆ, ಸಾಧ್ಯನೇ ಇಲ್ಲ.
ಹಾಂ, ಇಲ್ಲ, ತುಂಬ ಕಷ್ಟ ಇದೆ.
ಮೈನ್
ಫಸ್ಟ್ ಟೈಮ್ ಮಾಡ್ಬೋದು, ಅದನ್ನು ಮೇಂಟೈನ್ ಮಾಡೋದು it's a very tough call, very very tough call.
ಹ್ಮ್
ಬನ್ನಿ, ಪ್ಲೀಸ್ ಕಮ್.
ಇಲ್ಲೆಲ್ಲ ಎಡಿಟಿಂಗ್ ವರ್ಕ್ ಎಲ್ಲ ಓಕೆ, ಇವರೇ ಮಾಡೋದಾ ಎಡಿಟಿಂಗ್ ಎಲ್ಲ?
ಎಡಿಟಿಂಗ್ ವರ್ಕ್ ಇಲ್ಲೇನೆ ಮಾಡೋದು, ಅವಳೇ ಮಾಡೋದಕ್ಕೆ. ಈಗ ಆಫ್ ಲೇಟ್ ನಡೀತಾ ಇರೋದು ನಾನು ಸೆಲ್ಫ್ ಪಾಡ್ಕಾಸ್ಟ್ ಅಂತ ಮಾಡ್ತಾ ಇದ್ದೀನಮ್ಮ.
ಯಾವುದು ಮೇಡಮ್?
ಸೆಲ್ಫ್ ಪಾಡ್ಕಾಸ್ಟಲ್ಲಿ ನನ್ನ ತಂದೆ ತಾಯಿಯಿಂದ, ನಮ್ಮ ಅತ್ತೆ ಮಾವರಿಂದ, ಸಮಾಜದಿಂದ ಏನೇನು ಸಣ್ಣ ಸಣ್ಣ ತುಣುಕುಗಳನ್ನು ಕಲ್ತ್ಕೊಂಡು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಅದರಿಂದ ನನಗೆ ಸಹಾಯ ಆಗಿದೆಯೋ ಆ ತುಣುಕುಗಳನ್ನು ಶೇರ್ ಮಾಡ್ತಾ ಇದ್ದೀನಿ.
ಹ್ಮ್ ಓಕೆ.
ಪ್ಲಸ್ ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡಿದ್ದೀನಿ, ಇಂಡಿಯಾಲೂ ಮಾಡಿದ್ದೀನಿ, ಔಟ್ಸೈಡ್ ಕಂಟ್ರಿನೂ ಮಾಡಿದ್ದೀನಿ.
ಹ್ಮ್ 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 ಓಕೆ
ಸೊ ಯುರೋಪ್ ಸುಮಾರು ಎರಡು ಸಲ ಹೋಗಿದ್ದೀನಿ ಯುರೋಪಿಗೆ.
ಓಕೆ.
ಸೊ ಹಾಗಾಗಿ ಅದರ ಒಂದು ಅನುಭವಗಳೇ, ಪ್ರತಿಯೊಂದು ಹೋದಾಗಲೂ ಒಂದು ಎಕ್ಸ್ಪೀರಿಯನ್ಸ್ ಬೇರೆ ಥರ ಇರುತ್ತೆ.
ಹಾಂ ಹಾಂ.
ಸೊ ಆ ಎಕ್ಸ್ಪೀರಿಯನ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ.
ನಿಮ್ಮ ಏಜ್ ಅವರೆಲ್ಲ ಬುಕ್ ಬರೀತಾರೆ, ಬುಕ್ ಬರಿಬೇಕು ಅಂತ ಯೋಚನೆ ಮಾಡ್ತಾರೆ.
<laughs> Correct correct
ನೀವು ಅದನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಬೇಕು digital ಬಂದು ಅಂತ ಹೇಳ್ತಿದ್ರಲ್ಲ, ಅದು ನೀವು thought ನಿಜವಾಗ್ಲೂ great.
exactly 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 It was very difficult. ಅಷ್ಟು ಸುಲಭ ಅಲ್ಲಮ್ಮ ಈ ವಯಸ್ಸಲ್ಲಿ to come into the digital media.
Seriously. ಹಾಂ
But once ಮನ್ಸ್ ಮಾಡ್ಕೊಂಡಾಗ I said, ಹೋದ್ಮೇಲೆ ನೀರೇನು, ಚಳಿ ಏನು, ಗಾಳಿ ಏನು, just go and do it.
ಹ್ಮ್ yeah ma'am, exactly true.
<laughs> So that is how I been doing it ಮಾ.
Okay, ಎಷ್ಟು ವರ್ಷ ಆಯ್ತು ಡಿಜಿಟಲಿಗೆ ಬಂದು ನೀವು?
ಒಂದು ವರ್ಷ ಎರಡು ತಿಂಗಳು.
ಏನು ಡಿಜಿಟಲಿಗೆ ಬರ್ಬೇಕಂತ ಅನ್ನಿಸ್ತು?
ಡಿಜಿಟಲಿ ಯಾಕೆ ಬರಬೇಕು ಅನ್ನಿಸ್ತು ಅಂತಂದರೆ, ಇನಿಷಿಯಲ್ ಆಗಿ ಏನಾಯಿತು, ಸ್ಟುಡಿಯೋ ನಿಮ್ಗೆ ಹೇಳೇ ಇದ್ದೀನಿ, ಒಂದು ಕಾಲದಲ್ಲಿ ಸ್ಟುಡಿಯೋ ಒಂದು ಸ್ವಲ್ಪ ಸ್ಲೋ ಡೌನ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಸ್ಲೋ ಡೌನ್ ಆದಾಗ ನಾನು ಏನು ಮಾಡ್ಬೋದು ಅಂತ ಯೋಚನೆ.
ಹ್ಮ್ ಸ್ಟುಡಿಯೋ ಯಾವ ಪರ್ಪಸ್ಸಿಗೆ ಮಾಡಿದ್ದು?
ಸ್ಟುಡಿಯೋ ಮಾಡಿದಾಗ ಯಾಕೋ ಸ್ಟುಡಿಯೋ ಸ್ವಲ್ಪ ಸ್ಲೋ ಡೌನ್ ಆದಾಗ ಯಾವ ರೀತಿಯಾಗಿ ನಾನು ಇದನ್ನು ಪ್ರಮೋಟ್ ಮಾಡ್ಬೋದು, ನನಗೆ ಗೊತ್ತಿರೋದು ಮಾತೊಂದೇ.
ಹ್ಮ್
So why not get into podcasting ಅಂತ ಅಂದ್ಕೊಂಡು ಪಾಡ್ಕಾಸ್ಟಿಗೆ ಇಳಿದು, that is how I got into digital media.
ಹ್ಮ್ hmm Okay, ಯಾವುದು?
ಅದಕ್ಕೆ ಮುಂಚೆ ಹಾಡ್ತಾ ಇದ್ದೆ, <laughs> ಹಾಡಿ ಒಂದೊಂದು ವಿಡಿಯೋಸ್ ಬರ್ತಿತ್ತು.
ಹಾಂ ಹಾಂ ಹಾಂ
But then I got into totally into digital ಮೀಡಿಯಮ್ಗೆ ಇಳಿದು, ಸೋಷಿಯಲ್ ಮೀಡಿಯಾಗೆ ಇಳಿದು, ಸ್ವಲ್ಪ ಚಳಿ ಗಾಳಿ ಎಲ್ಲ ಬಿಟ್ಟು ಇಳಿದು ಬಿಟ್ಟಿದ್ದೀನಿ ಇದಕ್ಕೆ.
ಹಾಂ ಓಕೆ, ಯಾವ ಸಾಫ್ಟ್ವೇರ್ ಎಲ್ಲ ಯೂಸ್ ಮಾಡ್ತೀರಾ?
<laughs>
ನಾವು ಇದು ಡ್ಯಾವಿನ್ಸಿ ಯೂಸ್ ಮಾಡ್ತೀವಿ, ಡ್ಯಾವಿನ್ಸಿ ರಿಸಾಲ್ವ್ ಅಂತ.
ಓಕೆ ಮೇಡಮ್ಮ, ಇಲ್ಲಿ ಮನೇಲೇನೆ?
ಹಾಂ ಮ್ಯಾಮ್. ಇದು ಅಲ್ಲಿ ಸಂಜಯ್ ನಗರ್ ಮನೆದು.
ಓಕೆ, ರೀಲ್ಸ್ ಫಾರ್ಮೇಟಲ್ಲಿ ಮಾಡಿದ್ದೀರಾ?
ಹಾಂ, ರೀಲ್ಸ್ ಫಾರ್ಮೆಟಲ್ಲಿ ಇದು ಇನ್ಸ್ಟಾಗ್ರಾಮಲ್ಲಿ ಹಾಕೋದ್ರಿಂದ
ನಾವು ನಮ್ಮ ಒಂದು ಅವಾರ್ಡ್ಸ್ ಏನಿದೆ, world famous
okay,
reels ಫಾರ್ಮೆಟಲ್ಲಿ ಮಾಡಿದ್ದು.
awards, Nobel peace prize ಎಲ್ಲ ನೊಬೆಲ್ ಪ್ರೈಸ್ಗಳಲ್ಲಿ ಕೊಡ್ತಾರೆ.
ನೈಸ್ ನೈಸ್.
ಆ ಒಂದು
ಎಷ್ಟು ಮನೆ ಇದೆ ಮೇಡಮ್ ಹಾಗಾದ್ರೆ ನಿಮಗೆ?
ಬನ್ನಿ ಹೇಳ್ತೀನಿ ಎಷ್ಟು ಮನೆ ಇದೆ ನಂದಲ್ಲಮ್ಮ, ನಮ್ಮ ತಂದೆ ಮನೆ.
ಅಲ್ಲ, ಅಲ್ಲಿ ಸಂಜಯ್ ನಗರದಲ್ಲಿ ಅಂದ್ರಲ್ಲ, ಹಾಗಾಗಿ
ಪ್ಲೀಸ್ ಕಮ್. ಸಂಜಯ್ ನಗರದಲ್ಲೂ ಇದೆ ಅಮ್ಮ, ಬನ್ನಿ ಬನ್ನಿ, ಪ್ಲೀಸ್ ಕಮ್,
ಒಂದೊಂದು ಕಾರ್ನರ್ ಕಾರ್ನರ್ ಬಂದ್ರೂ ಪ್ಲಾಂಟ್.
ಪ್ಲೀಸ್. ಎಸ್,
ವಾ, ಇದು ನಿಮ್ಮದು ಪ್ರಾಪರ್ ಲಿವಿಂಗ್.
ನಮ್ಮದು ಎಸ್ ಲಿವಿಂಗ್ ರೂಮ್ ಇದು, living area with a balcony.
ಹಾಂ, Actually living ಏರಿಯಾದಲ್ಲಿ ಇದ್ದೀರಾ ಇಲ್ವಾ? ಯಾಕೆಂದ್ರೆ ಇಷ್ಟು ನೀಟಾಗಿದೆಯಲ್ಲ.
ಹಾಂ, ಇಲ್ಲಮ್ಮ, ನಂದು ಲೈಫಲ್ಲಿ ನನ್ನ ಹತ್ರ ಏನಿದೆಯೋ ವಸ್ತು, everything is very cost effective, but ಏನಿದೆಯೋ ಅದನ್ನು ನೀಟಾಗಿ ಇಟ್ಕೋಬೇಕು ಅನ್ನೋದು ಚಿಕ್ಕ ವಯಸ್ಸಿಂದ ಬಂದಿರೋ ಒಂಥರ ಒಂದು ಅಂಟು ರೋಗದ ಥರ ಅದು ಆ್ಯಕ್ಚುಲಿ.
ಹಾಂ ಹ್ಞೂ
ಅದು ನೀಟಾಗಿಲ್ಲ ಅಂದರೆ, ಅಂದರೆ ಈಗ ಏನಾದರೂ ಆದರೆ ನಂಗೆ ನೀಟಾಗಿರ್ಲಿಲ್ಲ ಅಂದರೆ ನಂಗೆ ಸ್ವಲ್ಪ ಪ್ಯಾರನಾಯ್ಡ್ ಆಗಿಬಿಡ್ತೀನಿ.
ರೋಗ ಯಾಕೆ? ಹ್ಮ್ ಹ್ಮ್.
ಸೊ ಎದ್ದು ಒಂದು ಅದದ್ರ ಜಾಗದಲ್ಲಿ ಅದದಿರಬೇಕು. So that is the intention of my life.
Okay, ಹಾಗಾಗಿ ಇಷ್ಟು ನೀಟಾಗಿ ಕ್ಲೀನ್ ಆಗಿದೆ.
So that is how. ಇಷ್ಟು ನೀಟಲ್ಲ, ಸುಮಾರಾಗಿದೆ ಅಮ್ಮ.
ನೋ ಚಾನ್ಸೇ ಇಲ್ಲ.
<laughs> ಓ ಖಂಡಿತವಾಗ್ಲು, ಖಂಡಿತ.
ಒಂದ್ ರೌಂಡ್ ಹಂಗೆ ತೋರಿಸಿ ಹೇಗಿದೆ ಅಂತ ನೋಡಿ ಮನೆ. ನಿಮ್ ಮನೇಲಿ ನಿಜವಾಗ್ಲೂ ವಾಸವಾಗಿದ್ದೀರಾ ಏನು ಅಂತ ಗೊತ್ತಾಗ್ತಾ ಇಲ್ಲ.
ಮಕ್ಳು ಯಾರು ಇಲ್ವಲ್ಲಮ್ಮ, ಸೊ ದೊಡ್ಡವರಿದ್ದೀವಲ್ಲ, ಅದರಿಂದ ಅನ್ಸತ್ತೆ.
ಅದು ಪ್ಲಸ್ ಪಾಯಿಂಟ್.
Yes, that is true.
ಮಕ್ಳಿ ಮಕ್ಳಿದ್ರೂ ಕಷ್ಟ ಮೇಂಟೈನ್ ಮಾಡೋದು, ತುಂಬಾ ಕಷ್ಟ.
ತುಂಬ ಕಷ್ಟ, ತುಂಬ ಕಷ್ಟ.
ಯಾಕೆಂದ್ರೆ ನೀವು ಅದು ಏಜನ್ನ ಮೀರಿ ಬಂದಿರೋದು.
ಎಸ್, ಇದು ನನ್ನ ಮಗಳು, ನನ್ನ ಮೊಮ್ಮಗ, ಬಯೋಲಾಜಿಕಲ್ ಚೈಲ್ಡ್ ಅವಳು.
ಈ ಫೋಟೋಸಲ್ಲಿ ಕಾಣಿಸ್ತಾರಲ್ಲ ಯಾರದು? ಹ್ಮ್ ಹ್ಮ್.
ನನ್ನ ಮೊಮ್ಮಗ ಅವನಿದ್ದು ಎರಡು ವರ್ಷ ಈಗ, ಅವ್ನಿಗೆ ಹದಿಮೂರು ವರ್ಷ ಈಗ.
ಡೈನಿಂಗ್ ಟೇಬಲ್ ಅಲ್ಲಿ ಏನೆಲ್ಲ ಇರುತ್ತೆ? ಬೇರೆ ಮನೆಗೆಲ್ಲ ಹೋದ್ರೆ, ನಮ್ಗಳ ಮನೆಗೆ ಬಂದ್ರೆ ಇವನ್ ಸಾಲ್ಟು, ಪೆಪ್ಪರು, ಈ ರೀತಿಯಾಗಿ ಒಂದು ಡೆಕೋರೇಷನ್ಗೆ ಒಂದು ವಾಸ್ ಇಡ್ತೀವಿ. ನಮ್ಮ ಮೇಡಮ್ಮು ಎಲೆಗಳನ್ನ ಇಟ್ಕೊಂಡಿದ್ದಾರೆ, ಇಲ್ಲೇ ಮರನ ಬೆಳೆಸ್ತಾ ಇದ್ದಾರೆ.
ಅದೊಂದು ಹುಚ್ಚಿದೆ ಅಮ್ಮ, ಅದೊಂದು ಹುಚ್ಚಿದೆ. ಇಲ್ಲಿ ಬೆಳಕು ಬರುತ್ತೆ.
ಓಕೆ,
ಸೊ ಬೆಳಕು ಬರೋದ್ರಿಂದ ಗಿಡಗಳೆಲ್ಲ ಥ್ರೈವ್ ಆಗುತ್ತೆ. ಇಲ್ಲಾಂದರೆ ಥ್ರೈವ್ ಆಗೋದು ತುಂಬ ಕಷ್ಟ ಇರುತ್ತೆ.
ಹೌದು.
ಇಲ್ಲ ಬರೀ ನೀರಲ್ಲಿಟ್ಟು ಮನಿ ಪ್ಲಾಂಟ್ ಒಂದೊಂದು ಥ್ರೈವ್ ಮಾಡಿಸ್ಬೋದು, ಇಲ್ಲ ಬ್ಯಾಂಬು ಪ್ಲಾಂಟ್ ಥ್ರೈವ್ ಮಾಡ್ಬೋದು.
ಹ್ಮ್ ಹ್ಮ್
ಬಟ್ ಇಲ್ಲಾಂದರೆ ಎಲ್ಲದಕ್ಕೂ ಸ್ವಲ್ಪ ಬೆಳಕು ಬೇಕು. ಇಲ್ಲಿ ಬೆಳಕಿರೋದ್ರಿಂದ ಇಲ್ಲೇ ನಾವು ಊಟ ಅಂತೂ ಒಂದು ದಿವ್ಸಕ್ಕೂ ಮಾಡಲ್ಲ. ಸೊ ಹಾಗಾಗಿ ನಂದು ವರ್ಕ್ ಮಾಡ್ಕೊಳ್ಳೋಕ್ಕೆ, ಆಮೇಲೆ ನಾನು ತಗೊಳ್ಳೋ ಔಷಧಿಗಳು <laughs> ಅದು ಬಿಟ್ಟರೆ ಇಲ್ಲಿ ಎಸ್ ಕೈಗೆ ಸಿಗಲಿ ಅಂತ ಈಗ ಇಟ್ಕೊಂಡು, ಅದು ಬಿಟ್ಟರೆ ಗಿಡಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಎಲ್ಲ ಕೈಗೆ ಸಿಗ್ಲಿ ಅಂತ. ನಾನು ಹೇಳಿದ್ನ ಗ್ರೀನ್ ಬಂಗ್ಲೋ, ನಾಗಮಣಿಯವ್ರದ್ದು ಗ್ರೀನ್ ಬಂಗ್ಲೋ ಇದು. ಟಿವಿ ಹತ್ರನೂ ಪ್ಲಾಂಟು, ಈ ಕಡೆ ಬಂದ್ರೆ ಸಿಟ್ಟಿಂಗ್ ಏರಿಯಾದಲ್ಲೂ ಪ್ಲಾಂಟು, ಈ ಕಡೆ ಲಿವಿಂಗ್ ಏರಿಯಾದಲ್ಲೂ ಪ್ಲಾಂಟು, ಮತ್ತೆ ಡೈನಿಂಗ್ ಟೇಬಲಲ್ಲೂ ಪ್ಲಾಂಟ್ ಇದೆ. ಅಷ್ಟು ಲವ್ ಮಾಡ್ತಾರೆ ಪ್ಲಾಂಟನ್ನ ಅಂದಂಗೆ ಆಯ್ತು. ಇವಾಗ ನಾ ಇಲ್ಲಿಗೆ ಬಂದಾಗ ನನಗೊಂದು ಐಡಿಯಾ ಸಿಕ್ತು, ನಮ್ಮ ಮನೇನ ಯಾವ ರೀತಿ ಡೆಕೋರ್ ಮಾಡ್ಕೊಬೋದು ಅಂತ.
ಹ್ಞೂ ಹ್ಞೂ ಖಂಡಿತವಾಗಿ I be very happy. ಯಾವಾಗಲೂ ಹೇಳ್ತೀನಿ ನಾನು, ದಯವಿಟ್ಟು ಯಾರು ಬೇಕಾದರೂ ಕರೀರಿ, ನಾನು ಬಂದು ಹೆಲ್ಪ್ ಮಾಡ್ಕೊಡ್ತೀನಿ. ನನಗೆ ಗೊತ್ತಿರೋಷ್ಟು ನನಗೆ ಗೊತ್ತಿರೋಷ್ಟು ಹೆಲ್ಪ್ ಮಾಡ್ಕೊಡ್ತೀನಿ. ಟು ಅಪ್ ಒಂಥರ ಮನೇನ ಒಂಥರ ಲೈವ್ಲಿ ಅನ್ಸುತ್ತಮ್ಮ. ಕೆಲವರು ಅಂತಾರೆ, ಏನು ಇಷ್ಟು ಒಂದು ಗೋಡೆ ಬಿಡಲ್ವಲ್ಲ ಅಂತ ತಂದೆ ತಾಯಿನೇ ಹೇಳೋರು, ಒಂದು ಗೋಡೆ ಬಿಡಲ್ವಲ್ಲ ಸುಮ್ಮನೆ ನೀನು ಅಂತ.
ಹಾ ಹಾ
ನಾನಂದೆ ಗೋಡೆ ಅಂದರೆ ಬೇರ್ ವಾಲು.
ಹ್ಮ್ ಹೌದು.
ಸೊ ನನಗೆ I like some colour colour texture, flavours ಎಲ್ಲ ಇರಬೇಕು. ಸೊ ಹಾಗಾಗಿ ಎಲ್ಲ ವಾಲ್ಸಲ್ಲೂ you can see something very unique ಆಗಿರುತ್ತೆ ಎಲ್ಲನೂ. ಟ್ರಾವೆಲ್ ಮಾಡಿದ್ದೀನಿ. ಸೊ ಟ್ರಾವೆಲ್ ಮಾಡಿರೋದ್ರಿಂದ ಇಲ್ಲಿ ಜಾಸ್ತಿ ಇಲ್ಲ, ಎಲ್ಲ ಸಂಜಯ್ ನಗರದ ಮನೇಲಿದೆ. ಟ್ರಾವೆಲ್ ಮಾಡಿರೋ ಪೀಸಸ್ ಎಲ್ಲ ಅಲ್ಲಿ ಇಟ್ಕೊಂಡಿದ್ದೀವಿ. ಇಲ್ಲಿ ಸೆವೆನ್ ಇಯರ್ಸ್ ಅಗೋ ಬಂದು ಇದನ್ನು ಹೊಸದಾಗಿ ಡೆವಲಪ್ ಮಾಡಿಕೊಂಡೆ. ಅಂದರೆ ಒಂದಷ್ಟು ಹಳೆ ಸಾಮಾನು ಬಿಡೋಕ್ಕಾಗಲ್ವಲ್ಲ, ಜನ್ಮ ಹೋದರೂ ಕೆಲವು ಪದಾರ್ಥಗಳು ಬಿಡೋಕ್ಕಾಗಲ್ಲ, ಅದನ್ನು ಕೆಲವೆಲ್ಲ ತೊಗೊಂಡು ಬಂದಿದ್ದೀನಿ.
ಹ್ಮ್ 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 ಹ್ಮ್
ಫಾರ್ ಎಕ್ಸಾಂಪಲ್ ಈ ಬುದ್ಧ, ಇದು ಬುದ್ಧ ಕೊಂಡ್ಕೊಂಡಿರೋದು ನಾನು ಲದಾಖಲ್ಲಿ.
ಹ್ಮ್ ಹ್ಮ್. ಓಹೋ, ಓಕೆ.
ನಾನು ನನ್ನ ಕೋ ಸಿಸ್ಟ್ರು ಕೊಂಡ್ಕೊಂಡಿದ್ದಿದ್ದು ಬುದ್ಧ ಏಳುವರೆ ಸಾವಿರದ ಬುದ್ಧ ಎರಡೂವರೆ ಸಾವಿರಕ್ಕೆ ಲಾಸ್ಟ್ ಡೇ ಕೊಟ್ಟರು. So it is a very special Buddha in my life. ಬುದ್ಧಂದು ಜಾಸ್ತಿ ಇಟ್ಕೊಂಡಿದ್ದೀನಿ. ಅಫ್ಕೋರ್ಸ್ ಬುದ್ಧ ಅವ್ರಿಗೆ ಇಷ್ಟ ಇರಲಿಲ್ಲ ಅವ್ರ ವಿಗ್ರಹಗಳನ್ನ ಇಟ್ಕೊಳ್ಳೋದು.
ಹ್ಮ್ ಹ್ಮ್
ಬಟ್ ನಾನು ಯಾಕೆ ಇಟ್ಕೊಂಡಿದ್ದೀನಿ ಅಂತಂದರೆ, ಅಫ್ಕೋರ್ಸ್ ಇವತ್ತು ಮಾರ್ಕೆಟಲ್ಲಿ ಇದೆ ಒಂದು, ಎರಡನೇದು ನೋಡಿದ ತಕ್ಷಣ ಜ್ಞಾಪಕ ಬರುತ್ತೆ ಮನಸ್ಸನ್ನು ನಾವು ಹೇಗೆ ಇಟ್ಕೋಬೇಕು ಅಂತ.
ಹ್ಮ್.
So that is the reason Buddha, ನೀವು ಎಲ್ಲಿ ನೋಡಿದ್ರು ಸ್ವಲ್ಪ ಬುದ್ಧ ನೋಡ್ಬೋದು.
ಹಾ ಹೌದು.
So that is been my ಸಿಕ್ಕಾಪಟ್ಟೆ ಇಷ್ಟ ನನಗೆ.
ವರ್ಕ್ ಸಖತ್ತಾಗಿದೆಯಲ್ಲ ಮೇಡಮ್.
ಅದು ಮೆಟಲ್ ವರ್ಕ್ ಅಮ್ಮ, ಅದು ಅದು ಆ್ಯಕ್ಚುಲಿ ಕೊಂಡ್ಕೊಂಡಿದ್ದು ಚಿತ್ರಕಲಾ ಪರಿಷತ್ತಲ್ಲಿ.
ಓಕೆ. ಹ್ಮ್ ಹ್ಮ್ ಹ್ಮ್.
ಮೆಟಲ್ ವರ್ಕಲ್ಲಿ ಅವ್ರು ಮಾಡಿರೋದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮ್ಯೂಸಿಷಿಯನ್ಸನ್ನು, ಎಷ್ಟು ಕಲರ್ಫುಲ್ಲಾಗಿ ಮಾಡಿದ್ದಾರೆ ಮ್ಯೂಸಿಷಿಯನ್ಸನ್ನು.
ಹೌದು.
ಸೊ ಸಮಥಿಂಗ್ ಎಲ್ಲಿ ಏನು ಸ್ವಲ್ಪ ನಂಗೆ ಇಷ್ಟ ಆಗತ್ತೋ ಆ್ಯಂಡ್ ಪಾಕೆಟ್ ಫ್ರೆಂಡ್ಲಿ ಇರಬೇಕು. ಎಕ್ಸ್ಪೆನ್ಸಿವ್ದು ಏನೂ ತಗೊಳ್ಳಲ್ಲ, ಏನೂ ಇಲ್ಲ.
ಇದು ಪ್ಲಸ್.
ಯಾಕಂದರೆ husband central government, so ಹಾಗಾಗಿ ವಿಪರೀತ ಸ್ಪೆಂಡ್ ಮಾಡೋಕೆ ನಮ್ಮ ಹತ್ರ ಇರ್ತಿರ್ಲಿಲ್ಲ.
okay. ಹಾಂ, ಹಾಂ, ಹಾಂ.
ಸೊ ಎಷ್ಟಿದೆಯೋ ಅದರಲ್ಲಿ ಅದರಲ್ಲಿ ಸ್ಪೆಂಡ್ ಬಟ್ ಕೊಂಡ್ಕೊಳ್ಳೇಬೇಕು, ಆ ಹುಚ್ಚಿತ್ತು.
ಓಕೆ.
ಸೊ ಸೀರೆ ಕೊಂಡ್ಕೊಳ್ತಿದ್ನೋ ಇಲ್ವೋ, ಬಟ್ ಏನು ಬೇಕೋ ಅದನ್ನು ಮಾತ್ರ ಕೊಂಡ್ಕೊಂಡ್ಬಿಡ್ತಾ ಇದ್ದೆ.
ಓಕೆ. <laughs>
So I was not much behind sarees and all those things, but ಮನೆಗೆ ಮನೆ ಡೆಕೋರ್ಗೆ ಚಿಕ್ಕ ವಯಸ್ಸಿಂದನು from the age of thirty till fifty nine ಇವತ್ತವರೆಗೂ ಆ ಹುಚ್ಚು ಹೋಗಿಲ್ಲ, ಹೋಗಲ್ಲ, ನನ್ನ ಜೊತೆಲೇ ಹೋಗ್ಬೇಕನ್ಸುತ್ತಷ್ಟೇ.
ಹಾಂ. ಹೋಗಲ್ಲ. ಯಾಕೆಂದ್ರೆ ನಿಮ್ಮ ಹತ್ರ ಹುಚ್ಚಿರೋದ್ಕೆನೆ ಇಷ್ಟು ಫ್ಯಾಂಟಾಸ್ಟಿಕ್ ಹೌಸ್ ಇರೋದು, ಇಲ್ಲ ಅಂದ್ರೆ ಸಾಧ್ಯನೇ ಇರ್ತಾ ಇರ್ಲಿಲ್ಲ.
I think sir. Thank you, thank you ಹೇಳಿದ್ದಕ್ಕೆ. You can see my ನನ್ನ ದೇವರ ಮನೆ ಇದು.
ಯಾ.
ಆ್ಯಕ್ಚುಲಿ ನಮ್ಮ ಮಾವನವರು ನನ್ನ ಜೀವನದ ಗುರುಗಳು. ಕೆಳಗಡೆ ಇರೋ ಫೋಟೋ ಮಾವನವ್ರದ್ದು, ಹಿಂದೆ ಇರೋದು ಎಲ್ರಿಗೂ ಜಗತ್ತಿಗೆ ಗೊತ್ತಿದೆ ಸದ್ಗುರು ಜಗ್ಗಿ ವಾಸುದೇವ್ ಅವ್ರದ್ದು.
ಹ್ಮ್. ಹ್ಮ್, ಹ್ಮ್.
ಅವರಿಗೆ ನನಗೆ ಇನಿಷಿಯೇಟ್ ಮಾಡಿರೋ ನೆಕ್ಸ್ಟ್ they ಪರಮಾತ್ಮ ಅವರೇನೇ.
ಓಕೆ.
ಸೊ ಅವ್ರದ್ದು ಇಟ್ಕೊಂಡು ನಾವು ಗುರು ಭಕ್ತರಮ್ಮ. ಸೊ ನಾವು ಯೂಶ್ವಲಿ ವಿಗ್ರಹ ಆರಾಧನೆ ಮಾಡಲ್ಲ, ದೇವಸ್ಥಾನಗಳಿಗೆ ಹೋಗಲ್ಲ, ಜಾಸ್ತಿ ಹೋಗಲ್ಲ.
ಹ್ಮ್. ಓಕೆ.
ಜಾಸ್ತಿ ಅಲ್ಲ ಆ್ಯಕ್ಚುಲಿ ಬದ್ರಿನಾಥ್ ಕೇದಾರ್ನಾಥ್ ಬಿಟ್ಟರೆ, ಬದ್ರಿ ಕೇದಾರ ಗಂಗೋತ್ರಿ ಎಲ್ಲ ಬಿಟ್ಟರೆ ಲೋಕಲ್ ಆಗಿ ಟೆಂಪಲ್ಸ್ ಅಂತ ನಾನು ಜಾಸ್ತಿ ಹೋಗೇ ಇಲ್ಲಮ್ಮ. ಮದುವೆ ಆದಾಗ್ಲಿಂದನೂ ಹೋಗಿಲ್ಲ.
ಹ್ಮ್, ಹ್ಮ್.
Because ನಮ್ಮ ಕಲ್ಚರಲ್ಲಿ ನಮಗೆ ಗುರುನೇ ಎಲ್ಲ.
ಹ್ಮ್, ಹ್ಮ್.
ಸೊ ಯಾರು ನಮಗೆ ಇನಿಷಿಯೇಷನ್ ಕೊಟ್ಟಿರ್ತಾರೋ, ದೀಕ್ಷೆ ಕೊಟ್ಟಿರ್ತಾರೋ ಅವರೇ ನಮಗೆ ಪರಮಾತ್ಮ. ನಮ್ಮ ಮಾವನವ್ರು ಬದುಕಿರುವಾಗಲೂ ಅವ್ರಿಗೆ ಪೂಜೆ ಮಾಡ್ತಾ ಇದ್ವಿ, ಅವ್ರು ಹೋದ ನಂತರನೂ ಅವ್ರಿಗೆ ಪೂಜೆ ಮಾಡ್ತೀವಿ.
ಹ್ಮ್, ಹ್ಮ್.
ನಮ್ಮ ಅತ್ತೆಯವ್ರಿಗೂ ಇವತ್ತು it is a live ಪೂಜಾನೇ ನಡೆಯುತ್ತೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.